ಹಲೋ ಪ್ರಕಾಶ್, ಹೇಗಿರುವೆ? ಅಲ್ಲಿ ಅಯ್ಯೋ ಪಾಪ, ನೀನಲ್ಲಿ ಕಷ್ಟಪಟ್ಟು ಜೀವನ ಸಾಗಿಸುತ್ತಿರುವೆ. ಅಲ್ಲಿ ನಿನ್ನ ತಂಗಿ ಮತ್ತೊಬ್ಬರ ಜೊತೆ. ಛೇ ಛೇ, ನನಗೆ ಹೇಳಲು ಬಾಯಿ ಸಹ ಬರುತ್ತಿಲ್ಲ.
ಬಂಗಾರದಲ್ಲಿ ಬೇಕಾದರೆ ಕಲ್ಮಜಿ ಹುಡುಕಬಹುದು, ಆದರೆ ನನ್ನ ತಂಗಿ ಅಪರಂಜಿ ಕಣ ಲುಚ್ಚ.
ಪ್ರಕಾಶ್, ನಿನ್ನ ತಂಗಿ ಏನು ಅಪರಂಜಿಯ ಆದರೆ ಆ ಪ್ರದೀಪ ನಿನ್ನ ತಂಗಿ ಶೀಲಹರಣ ಮಾಡಲು ಪ್ರಯತ್ನಿಸಿದ. ನಾನು ರಕ್ಷಿಸಲು ಹೋದರೆ ನನ್ನನ್ನೇ ಸಾಯಿಸಲು ಬಂದ.
ಪ್ರತಾಪ್, ನೀನು ಹೇಳುತ್ತಿರುವ ಮಾತು ನಿಜವನೇ. ಅವನಿಗೆ ಈಗಲೇ ಸಮಾಧಿಯ ಚಟ್ಟವನ್ನು ಕಟ್ಟಿಬಿಡುತ್ತೇನೆ. ನಾನು ನಾನು ಈಗಲೇ ಹೋಗಿ ಅವನು ಎಲ್ಲೇ ಇದ್ದರೂ ಹುಡುಕಿಕೊಂಡು ಬರುತ್ತೇನೆ.
ಈ ರಣಹದ್ದಿನ ಕೈಯಿಂದ ತಪ್ಪಿಸಿಕೊಂಡ ಅಂದದ ಅಪ್ಸರೆ ಆ ಪವಿತ್ರ ನನ್ನ ಬಾಣಂಗಳದಲ್ಲಿ ಮಧುಮಂಚ ಹೇರಲೇಬೇಕಾ? ಅದು ಅಲ್ಲದೆ ಈ ಪ್ರತಾಪನ ಹಪ್ಪರದ ಹರ್ಬಟವನ್ನು ಹರಿಯದೆ ನನ್ನನ್ನು ಎದುರಾಕಿಕೊಂಡು, ಲೇ ಪ್ರದೇಶ್, ನಿನ್ನ ಪ್ರೀತಿಗೆ ಇನ್ನು ಉಳಿಗಾಲವಿಲ್ಲ ಕಣ. ನಿಮ್ಮ ಪ್ರೇಮ ಲೋಕಕ್ಕೆ ಕೊಳ್ಳಿ ಇಟ್ಟ ಚಿತ್ರ ಚಿತ್ರವಾಗಿ ನಾನು ಮಾಡಲು ಹೆಣೆದಿರುವ ಪಂಚತಂತ್ರದ ಕುತಂತ್ರ. ಈ ಊರಿನ ಹಗರ್ಭ ಶ್ರೀಮಂತ ನನ್ನ ಕೆಣಕೆ ಮಾತನಾಡುವಷ್ಟು ಸೊಕ್ಕು ಬಂತ.
ಲೇ ಪ್ರದೀಪ್, ನೀನೇನೋ ನನ್ನ ತಂಗಿಯ ಬಾಳನ್ನು ನಾಶ ಮಾಡಲು ಬಂದಿರೋ ಮಗನ, ನಿನಗೆ ಈಗಲೇ ಸಮಾಧಿಯ ಚಟ್ಟವನ್ನು ಕಟ್ಟಬಿಡುತ್ತೇನೆ.
ಯಾರು ನೀವು? ಯಾಕೆ ಈ ರೀತಿ ಮಾತನಾಡುತ್ತಿದ್ದೀರಾ?
ಲೇ ಮುಚ್ಚ ಬಾಯಿ ಸಾಕು. ನೀನು ಶೀಲಹರಣ ಮಾಡಲು ಪ್ರಯತ್ನ ಪಟ್ಟೆಯಲ್ಲ, ಆ ಪವಿತ್ರಳ ಹೆಣ್ಣ ಕಣ ನಾನು. ಕೇಳುವವರು ಯಾರೂ ಇಲ್ಲ ಅಂತ ತಿಳಿದುಕೊಂಡರೇನೋ ಸುವರ್?
ನೋಡಿ, ನೀವು ತಪ್ಪು ತಿಳಿದುಕೊಂಡಿದ್ದೀರಾ. ನಾವಿಬ್ಬರು ಪರಸ್ಪರ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇವೆ.
ಲೇ ನಾಲಾಯಕ ನನ್ನ ಮಗನ, ನನಗೆ ವಿಷಯ ಗೊತ್ತಾಯ್ತಂತ ಪ್ರೀತಿಸುವ ನಾಟಕವನ್ನು ಹಾಡುತ್ತಿರುವ ಮಗನ, ಈಗ ನನ್ನ ತಂಗಿಯ ಮೇಲೆ ಬಿದ್ದ ನಿನ್ನ ಕಣ್ಣುಗಳನ್ನು ಕಿತ್ತ ನರಕದ ಕೋಪಕ್ಕೆ ತಳ್ಳಿಬಿಡುತ್ತೇನೆ ಮಗನ.
ಲೇ ಪ್ರಕಾಶ್, ಮಾತು ಮರ್ಯಾದೆಯಿಂದ ಇರಲಿ. ಮಾತು ಮಾತಿಗೆ ಸಾವಿನ ಮಾತನಾಡುವೆಯಾ? ನಮ್ಮ ಪ್ರೇಮಕ್ಕೆ ಕೊಳ್ಳಿಡುವಂತ ಮಾತನಾಡುತ್ತಿರುವೆಯಾ? ಈಗಲೇ ನಡೆಯಲಿ ನನ್ನ ನಿನ್ನ ಯುದ್ಧ. ಗಂಡದೆ ಗುಂಡಿಗೆ ಹೊಂದಿದ ಗಂಡಸಾದರೆ ಮುಂದೆ ಬಾರು.
ಏ ಪ್ರದೀಪ್, ಎಷ್ಟು ನಿನ್ ಸೊಕ್ಕು! ಅಲ್ಲ, ನಮ್ಮ ಅಣ್ಣನ ಮೇಲೆ ಕೈ ಮಾಡ್ತಿದ್ಯಲ್ಲ, ಎಷ್ಟು ನಿನ್ ಸೊಕ್ಕು!
ಲೇ ಪ್ರದೀಪ್, ಈಗ ನನ್ನ ತಂಗಿ ಬರದೆ ಹೋಗಿದ್ದರೆ ನಿನ್ನ ರುಂಡವನ್ನು ಚೆಂಡಾಡುತ್ತಿದ್ದ ಮಗನ. ಬದುಕುತ್ತ ಹೋಗ, ಹೈಸ ಗೆಟ್ ಔಟ್.
ಪವಿತ್ರ, ಹೇಳಿದವರ ಮಾತು ಕೇಳಿ ನನ್ನ ಮೇಲೆ ಅಪಾರ ಹೊರಿಸುತ್ತಿದ್ದಾನೆ. ಈ ನಿನ್ನ ಅಣ್ಣನ ಮಾತು ನಂಬಬೇಡ ಪವಿತ್ರ.
ಏ ನೋಡು, ಸಾಕ್ ಬಾಯ್ ಮುಚ್ಚು. ನಮ್ಮಣ್ಣ ನನ್ನ ಹೆಸರು ಅಂತವ್ರ ಮೇಲೆ ಕೈ ಮಾಡ್ತಿದ್ಯಲ್ಲ, ನೋಡು, ಮೊದ್ಲು ತಪ್ಪಾಯ್ತು ಅಂತ ನಮ್ಮಣ್ಣ ಕಾಲಿಗೆ ಬಿದ್ದು ಕ್ಷಮೆ ಕೇಳು.
No, never. ನಿಮ್ಮ ಅಣ್ಣನ ಕಾಲು ಹಿಡಿಯೋದಕ್ಕಿಂತ ಯಾವುದಾದರೂ ಆಳು ಬಾವಿಗೆ ಬೀಳು ಎಂದರೂ ಬೀಳುತ್ತೇನೆ. ಆದರೆ ನಿಮ್ಮ ಅಣ್ಣನ ಕಾಲು ಮಾತ್ರ ಹಿಡಿಯುವುದಿಲ್ಲ.
ಹೋಯ್ತಾ? ಅವನ ಹತ್ತಿರ ಏನು ಮಾತು? ಹಿರಿಯರಿಗೆ ಗೌರವ ನೀಡದೆ ಮಾತನಾಡುತ್ತಿದ್ದಾನೆ. ಅವನೊಂದಿಗೆ ನೀನು ಇನ್ನೊಂದು ಕ್ಷಣ ಇರಬಾರದು. ಒಂದು ವೇಳೆ ನನ್ನ ಮಾತು ಮೀರಿ ಇದ್ದರೆ ಆದರೆ ನನ್ನ ಮೇಲೆ ಹಣ ಬಾರಮ.